ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದಾರೆ? ಎಲ್ಲರೂ ಸಖತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಅಮ್ಮಂದು ತಾಳಿ ಚೈನ್ ಏನಿದೆಯಲ್ಲ ಅದು ರೆಡಿ ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಏನಾಗಿತ್ತು, ಡಿಸೈನ್ ಚೆನ್ನಾಗಿ ಮಾಡಿಸಿರಲಿಲ್ಲ, ಅದಕ್ಕೋಸ್ಕರ ಸೌದೋಗಿ ಅದು ಕಟ್ಟಾಗ್ಬಿಟ್ಟಿದೆ ಹಂಗೆ ಅದು ಬೆಂಡಾಗಿ. ಅದಕ್ಕೋಸ್ಕರ ಈ ಸತಿ ಚೆನ್ನಾಗಿರೋ ಡಿಸೈನ್ನ ಸೆಲೆಕ್ಟ್ ಮಾಡಿ ಒಂದು ಚೈನ್ನ ರೆಡಿ ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೊರಡೋಣ, ಟೈಮ್ ಆಗ್ತಾ ಇದೆ, ಟಿಫನ್ ಎಲ್ಲ ಮುಗೀತು, let's go. Guys ನೋಡಿ, ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲ ನಿಲ್ಲಿಸಿದ್ದೀನಿ. ಚಿಟ್ಟೆ ನೋಡಿ ಹೆಂಗೆ ಕೂತಿದೆ, ಕಟ್ಬಿಡ್ತಾನೆ. ಸರಿ ಬನ್ನಿ ಮೇಡಮ್. ನೋಡಿ ಇಲ್ಲೇ ಓಡಾಡ್ತಾ ಇರೋದು. ನೋಡಿ ಇದೆ ನಮ್ಮಮ್ಮ ಚೈನು, ಕಾಣ್ತಾ ಇರ್ಬೋದು, ಕಟ್ಟಾಗಿದೆ. ಅಂದರೆ ಅದನ್ನೇ ರೆಡಿ ಮಾಡ್ಸೋಣ ಅಂದ್ಕೊಂಡು, ಬಟ್ ಬೇರೆ ಕಡೆ ಎಲ್ಲನೂ ಸುಮಾರು ಕಡೆ ಬೆಂಡಾಗಿ ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇದೆ. ಅದಕ್ಕೋಸ್ಕರ ರಿಪ್ಲೇಸ್ ಮಾಡಿ ಹೊಸದನ್ನೇ ಮಾಡಿಸ್ಬಿಡೋಣ ಅಂತ ನೋಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಅಲ್ಲಿ ಚೈನ್ ಎತ್ತಿಟ್ಕೊಂಡ್ರು. ಮೇಲ್ಗಡೆ ಎಷ್ಟು ಡಿಸೈನ್ಗಳು, ಮತ್ತು ನೋಡಿ ಬೆಳ್ಳಿ ಚೈನು, ಬೆಳ್ಳಿ ಕಳಶ, ಲಾಂಗ್ ಚೈನ್ಗಳು ನೋಡಿ ಹೆಂಗಿದೆ. ಯಾವ ಕಡೆ ನೋಡಿದ್ರು ಬರೀ ಒಡವೆಗಳೇ ಕಾಣ್ತಾ ಇದ್ದಾವೆ. ಯಾವಾಗ ತಗೊಳ್ಳೋದು ನಾವು ಇದನ್ನೆಲ್ಲ ಅಂತ ನಮ್ಗೆ ಅನ್ನಿಸ್ತಿತ್ತು. ನೋಡಿ ಚೈನ್ಗಳು ಇದನ್ನೆಲ್ಲ ನೋಡಿಕೊಂಡು ಸರಿ ಆಯಿತು ನಡೀರಿ ಅಂದ್ಬಿಟ್ಟು ಹೊರಟ್ವಿ ನಾವು. ನಮ್ಮಮ್ಮನ್ನ ಅಲ್ಲೇ ಡ್ರಾಪ್ ಮಾಡಿ ಬಸ್ ಸ್ಟಾಪ್ ಹತ್ರ ನಾನು ಮಳವಳ್ಳಿಗೆ ಹೊರಟೆ. ಹೋಗ್ಬೇಕಾದ್ರೆ ಗಾಡೀಲಿ ಫ್ಯೂಲ್ ಇರಲಿಲ್ಲ, ಅದಕ್ಕೆ ಬಿಡದಿ ಹತ್ರ HP petrol ಬಂಕಲ್ಲಿ ಫ್ಯೂಲ್ ಹಾಕ್ಸ್ಕೊಳ್ಳೋಣ ಅಂತ ನಿಲ್ಲಿಸ್ದೆ. ಸುಮಾರು ಒಂದು 500 ರೂಪಾಯಿಗೆ ಹಾಕ್ಸ್ದೆ. ಹೋಗಿ ಬರೋದಕ್ಕೆ ಸಾಕಾಗುತ್ತೆ, ಅಪ್ ಆ್ಯಂಡ್ ಡೌನ್ 250 ಕಿಲೋಮೀಟರ್ಸ್ ಆಗುತ್ತಲ್ವ, ಸಾಕು 500. ಡೆನ್ಸಿಟಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನಾನು ಆಲ್ಮೋಸ್ಟ್ HPಯಲ್ಲೇ ಹಾಕಿಸ್ತೀನಿ. ಸರಿ ಅಂದ್ಬಿಟ್ಟು ಫ್ಯೂಲ್ ಹಾಕಿಸ್ಕೊಂಡು ಹೊರಟೆ. ನೋಡ್ಬೋದು ಸುಮಾರು ಒಂದು 510 ರೂಪಾಯಿಗೆ ಹಾಕ್ಸಿದ್ದೀನಿ. ಅಲ್ಲಿಂದ ನಾನು ಮಳವಳ್ಳಿಗೆ ಬಂದೆ. ನೋಡಿ ಎಲ್ಲ ಕೆಲಸ ಮುಗೀತು. ತಹಸೀಲ್ದಾರ್ ಮೀಟ್ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಕೆಲಸಗಳು ಸರಿಯಾಗಿ ಮಾಡಲ್ಲ, ಅದೊಂದೇ ಬೇಜಾರು. ತಹಸೀಲ್ದಾರ್ ಇದ್ದರೆ ನಿಮ್ಗೆ ಸ್ವಲ್ಪ ಬೇಗ ಕೆಲಸ ಮಾಡಿಸ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಬೈಕ್ಗಳು ಬಂದಿದ್ದಾವೆ ಅಂತ. ಇದೇ ಒಂದು ತಾಲೂಕು ಆಫೀಸ್ ರೋಡು. ಈ ಲೆಫ್ಟ್ ಸೈಡಲ್ಲಿ ಸಿಗುವಂಥದ್ದು ಪೊಲೀಸ್ ಸ್ಟೇಷನ್ನು. ನೋಡಿ ಅದೇ ಮೇನ್ ರೋಡು. ರೈಟ್ ಹೋದರೆ ತಲಕಾಡು ಹೋಗುತ್ತೆ, ಹಿಂಗೆ ಸ್ಟ್ರೈಟು. ಲೆಫ್ಟ್ಗೆ ಹೋದರೆ ನಿಮಗೆ ಕನಕಪುರ, ಬ್ಯಾಂಗ್ಳೂರು ಹೋಗುವಂಥ ರೂಟು. ಇಲ್ಲಿಂದ ಹೋಗ್ತಾ ಹಲ್ಗೂರು ಅಂತ ಒಂದು ಊರು ಸಿಗುತ್ತೆ. ಅಲ್ಲಿ ಚಿಬ್ಲಿಡ್ಲಿ ಮತ್ತು ಬೆಣ್ಣೆ ದೋಸೆಗೆ ಫೇಮಸ್ಸು. ಅದಕ್ಕೋಸ್ಕರ ಬೆಣ್ಣೆ ದೋಸೆ ತಿನ್ನೋಣ ಅಂದ್ಬಿಟ್ಟು ಒರಿಜಿನಲ್ ಪೋಲಿ ಹೋಟ್ಲ್ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿ ನಿಲ್ಲಿಸ್ದೆ. ನೋಡಿ ಬೆಣ್ಣೆ ದೋಸೆ ತಗೊಂಡು ತಿನ್ಕೊಂಡು ಹೋಗ್ತಾಯಿದ್ದೀನಿ. ದೋಸೆ ತಿನ್ಕೊಂಡು ನಮ್ಮ ಅಜ್ಜಿನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ ಹಳ್ಳಿ ಹೆಂಗಿದೆ ಅಂತ, ಈಚೆ ಕಡೆ ವೀವ್ ನೋಡಿ ಹೆಂಗಿದೆ ಅಂತ.
ಒಂದು 5 ನಿಮಿಷ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಮತ್ತೆ ಹೊರಟೆ. ನೋಡ್ತಾ ಇರ್ಬೋದು, ಆಗ್ತಾನೆ ಮಳೆ ಬಂದು ನಿಂತಿದ್ದರಿಂದ ಬಿಸಿಲಿಗೆ ಯಾವ ಥರ ಒಂದು ವ್ಯೂ ಸಿಗ್ತಾ ಇದೆ ಅಂತ. ನೋಡಿ ಹೆಂಗಿದೆ ರೋಡು, ಒಂಥರ ಬೊಂಬಾಟಾಗಿದೆ ಈವ್ನಿಂಗು. ಟೈಮ್ 7:05 ಆಗಿದೆ. ನೋಡಿ ಎಷ್ಟಿದೆ ಇನ್ನೂ ಬೆಳಕು ಅಂತ. ಇಲ್ಲಿ ರೈಟ್ ತೊಗೊಂಡ್ರೆ ಅಲ್ಲಿ ನೋಡಿ, ಅಲ್ಲಿ ಬೈಕಲ್ಲೆಲ್ಲ ಹೋಗ್ತಾ ಇದ್ದಾವಲ್ಲ, ಅಲ್ಲಿ ರೈಟ್ ತೊಗೊಂಡ್ರೆ ರಾಮನಗರದ ಒಳಗಡೆ ಹೋಗುತ್ತೆ, ಸಿಟಿ ಒಳಗೆ. ಹಿಂಗೆ ಸ್ಟ್ರೈಟ್ ಹೋದರೆ ಬೆಂಗಳೂರು. ಗೈಸ್, ಇವಾಗ ಮನೆಗೆ ಬಂದೆ. ಪೀಕ್ ಅವರ್ಸು, ಸ್ವಲ್ಪ ಟ್ರಾಫಿಕ್ ಜಾಸ್ತಿ, ಲೇಟ್ ಆಗೋಯ್ತು ಬರೋಷ್ಟರಲ್ಲಿ. ನಮ್ಮಮ್ಮ ಅಡುಗೆ ಮಾಡ್ತಾವ್ರೆ, ಬನ್ನಿ ನೋಡೋಣ ಏನು ಮಾಡ್ತಾವ್ರೆ ಅಂತ. ನೋಡಿ, ಬೇಳೆ ಸಾರು ಮಾಡ್ತಾವ್ರೆ. ಇದು ರಾಗಿ ಮುದ್ದೆಗೆ ಇಟ್ಟವ್ರೆ. ಹುಣಸೆ ಹುಳಿ ಸಾಂಬಾರ್ಗೆ ಹಾಕೋಕ್ಕೆ, ಇದು ಒಗ್ಗರಣೆ ಮಾಡೋಕ್ಕೆ, ಸೌತೆಕಾಯಿ ನಮ್ಮಮ್ಮ ತಿನ್ನೋಕ್ಕೆ. ಹಾಂ, ಅಷ್ಟೊತ್ತವರೆಗೂ ಕ್ಯಾರೆಟ್ ಕೊಟ್ಟವ್ರೆ ತಿನ್ನು ಅಂತ. ನೋಡಿ ಹಿಂಗೆ ಎಷ್ಟು ಜನಕ್ಕೆ ಮಾಡ್ತಾರದು ಮುದ್ದೆ ಇದು?
4 ಜನಕ್ಕೆ.
ನೋಡಿ, 4 ಜನಕ್ಕೆ ಮುದ್ದೆ ಹೆಂಗಾಯ್ತು ಅಂತ. ಇನ್ನೊಂದು ತಪ್ಪಲಲ್ಲಿ ಮಾಡ್ತಾರೆ. ಹೊಗೆ ನೋಡಿ ಹೆಂಗೆ ಬರ್ತಾೈತೆ, ಫುಲ್ಲು ಬಿಸಿ ಹೆಂಗೆ ಬರ್ತಾಯಿತ್ತು ಹೊಗೆ ಅಂತ. ಇದನ್ನು ತಿರುಗಿ ಮತ್ತೆ ಇನ್ನೊಂದು ರೌಂಡ್ ಇಡ್ತಾರೆ ಒಲೆ ಮೇಲೆ. ತಿರ್ಗಾ ಸ್ವಲ್ಪ ಹೊತ್ತು ಬೇಯ್ದ ಮೇಲೆ ಆಮೇಲೆ ಮುದ್ದೆ ಕಟ್ತಾರೆ. ನೋಡಿ ಗೈಸ್, ಇನ್ನೊಂದು ಸತಿ ಬೇಯಿಸಿದ್ರು. ಬೇಯಿಸ್ಬಿಟ್ಟು ಮುದ್ದೆನ ಇವಾಗ ಮುದ್ದೆ ಕಟ್ತಾ ಇದ್ದಾರೆ. ನೋಡಿ ನಮ್ಮಮ್ಮ ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸು ಮುದ್ದೆ ಕಟ್ಟೋದ್ರಲ್ಲಿ? ಚಂದ್ರಮ್ಮ, ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಮುದ್ದೆ ಕಟ್ಟೋದ್ರಲ್ಲಿ?
ಹ್ಞೂ. ಏ, ನನಗೆ ಬರಲ್ಲಪ್ಪ ಮುದ್ದೆ ಎಲ್ಲ ಮಾಡೋಕ್ಕೆ.
ಮತ್ತೇನು ಮಾಡ್ತಿದ್ದೀಯ ಈಗ?
ಮುದ್ದೆ ಮಾಡ್ತಾಯಿದ್ದೀನಿ.
ಮತ್ತೆ ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಮುದ್ದೆ ಕಟ್ಟೋದ್ರಲ್ಲಿ?
20 ವರ್ಷ.
ಹಾಂ,
20 ವರ್ಷ.
ಅಷ್ಟೇನಾ?
20, 25, 30 ವರ್ಷ ಆಯ್ತು.
20 ವರ್ಷಕ್ಕೆ ಹೆಂಗೆ ಕಟ್ಟಬೇಕು ಗೊತ್ತಾ ನೀನು?
30 ವರ್ಷ.
ಈ ಕಡೆ ಕೈಯಿಂದ ಆ ಕಡೆ ಒಂದು ಕೈ ಎಗರಿಸಿ ಮುದ್ದೆನ, ಆ ಕಡೆ ಕೈಯಿಂದ ಈ ಕಡೆ ಒಂದು ಇದು ಮಾಡಿ ಎಕ್ಸ್ಪೀರಿಯನ್ಸ್ ಆಗಿ ಕಟ್ಟಬೇಕು. ಬರೀ ತಟ್ಟೆಲೇ ಕಟ್ತಾ ಇದೆಯಾ?
ಹಾಂ.
20 ವರ್ಷ ಎಕ್ಸ್ಪೀರಿಯನ್ಸ್ಗೆ ತಟ್ಟೆ ಯೂಸ್ ಮಾಡ್ದಂಗೆ ಬರೀ ಕೈಯಲ್ಲೇ ಮುದ್ದೆ ಕಟ್ಟಬೇಕು.
ಆಯಿತು.
ಗೊತ್ತಾ? ಆವಾಗ ನೀನು ಎಕ್ಸ್ಪರ್ಟ್ ಆಗೋಯ್ತೀಯ, ನೀನು ಗಿನ್ನಿಸ್ ರೆಕಾರ್ಡಿಗೆ ಸೇರ್ಕೊಬಿಡ್ತೀಯ, ಗೊತ್ತಾ?
ಹ್ಞೂ. ಆಯ್ತು.
ಬಿಸಿ ಬಿಸಿ ಮುದ್ದೆ.
ಸುಡ್ತಾ.
ನೋಡಿ ಸುಡ್ತಾ ಇದ್ದಂತೆ ನಮ್ಮಂದು ಕೈ ಅಷ್ಟು ನೋಡಿ ಕೆಂಪಾಗೋಯ್ತು ಮುದ್ದೆ ಕಟ್ಟೋಷ್ಟರಲ್ಲಿ. 2 ಮುದ್ದೆ ಆಯಿತು, ಇನ್ನೊಂದು ಮುದ್ದೆ ಅಥವಾ ಒಂದೂವರೆ ಮುದ್ದೆ ಆಗುತ್ತೆ. ಗೈಸ್, ಮುದ್ದೆ ಬೇಳೆ ಸಾರು ರೆಡಿಯಾಗಿದೆ, ಬನ್ನಿ ತಿನ್ನೋಣ. ನೋಡಿ ಹೆಂಗಿದೆ ಮುದ್ದೆ ಬೇಳೆ ಸಾರು. ಸ್ವಲ್ಪ ಬದನೆಕಾಯಿ ಜಾಸ್ತಿ ಹಾಕ್ಬಿಟ್ಟವ್ರು ನಮ್ಮಮ್ಮ. ನೋಡಿ ಘಮ ಘಮ ಅಂತ ಇದೆ, ತುಪ್ಪ ಹಾಕಿದ್ದಾರೆ ನೋಡಿದೆ, ತುಪ್ಪ ಆಯಿಲ್ ಆಯಿಲ್ ಥರ ಇದೆಯಲ್ಲ ಅದು. ತಿಂತಾಯಿದ್ರೆ ಬೊಂಬಾಟಾಗಿರುತ್ತೆ.
ಸಕ್ಕತ್ತಾಗಿದೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.